ಅಕ್ಟೋಬರ್ 5ರಂದು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಡೆಯುವ ಸಭೆಯಲ್ಲಿ ಆಸ್ಪತ್ರೆಯಲ್ಲಿನ ಸಮಸ್ಯೆಗಳನ್ನು ಕುರಿತು ತಾಲೂಕು ವೈದ್ಯಾಧಿಕಾರಿಗಳನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತರಾಟೆಗೆ ತೆಗೆದುಕೊಂಡರು. ನಂತರ ಮಾತನಾಡಿದ ಅವರು, ಸಮುದಾಯದ ಆರೋಗ್ಯ ಕೇಂದ್ರಕ್ಕೆ 5 ಗ್ರಾಮ ಪಂಚಾಯಿತಿ ಹಾಗೂ 1 ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತಿದ್ದು, ಹೃದಯ ಭಾಗದಲ್ಲಿರುವ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಪ್ರತಿದಿನ ಸಾವಿರಾರು ರೋಗಿಗಳು ಬರುತ್ತಾರೆ. ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡದೇ ಇರುವುದರಿಂದ ರೋಗಿಗಳಿಗೆ ಕಷ್ಟದ ವಾತಾವರಣ ಸೃಷ್ಟಿಯಾಗಿದೆ. ವೈದ್ಯರು ರಾತ್ರಿ ಪಾಳಿಯಲ್ಲಿ ಕೆಲಸ ನಿರ್ವಹಿಸದೆ ಸಬೂಬು ಹೇಳುತ್ತಾರೆ. ಇನ್ನು ಅಧಿಕಾರಿಗಳನ್ನು ವಿಚಾರಿಸಿದ್ರೆ ತುರ್ತು ಚಿಕಿತ್ಸೆ ಇದ್ದರೆ ಮಾತ್ರ ವೈದ್ಯರು ಎಂಬ ಉಡಾಫೆ ಉತ್ತರವನ್ನ ನೀಡಿದ್ದಕ್ಕೆ ಆಕ್ರೋಶಗೊಂಡರು.
ಊರಾಗ ಹುಟ್ಟಿ ಬೆಳೆದಿರೋದು, ಇಲ್ಲೇ ಇರೋದು, ಚಿಕ್ಕವಳಿದ್ದಾಗಿದ್ದಾನೆ ನೋಡಿದ್ವಿ. ಅವಾಗ ಏನ್ ಜನ ಬಂದ್ರೆ ಹಾಸ್ಪಿಟ್ಲ್ ನಿಂತ್ಕೊಳಕ್ ಜಾಗ ಇರ್ತಿದ್ದಿಲ್ಲ, ಅಷ್ಟು ಜನ ಇರ್ತಿತ್ತು. ಈಗ ಯಾರು ಇಲ್ಲಿ ಸ್ಪಂದಿಸಲಿಕ್ಕೆ ಜನನೇ ಬರಲ್ಲ. ಎಲ್ಲದಕ್ಕೂ ಸಣ್ಣದಕ್ಕೂ ಪುಟ್ಟದಕ್ಕೂ ನೀವು ಚಳ್ಳಕೆರೆ ಹೋಗ್ರಿ, ದುರ್ಗ ಹೋಗ್ರಿ, ಚಳ್ಳಕೆರೆ ಹೋಗ್ರಿ, ದುರ್ಗ ಹೋಗ್ರಿ ಅಂತ ಕಳ್ಸಿದ್ರೆ ಮತ್ ಅವ್ರು ಹೆಂಗೆ ಬಡವರು ಚಳ್ಳಕೆರೆಗೆ ಹೋಗಕ್ಕಾಗುತ್ತೆ, ದುರ್ಗ ಹೋಗಕ್ಕಾಗುತ್ತೆ? ಎಮರ್ಜೆನ್ಸಿ ಒಂದ್ ಇಂಜೆಕ್ಷನ್ ಮಾಡಿಸ್ಕೊಳ್ಳೋಣ ಅಂತ ಬಂದಿರ್ತಾರೆ. ಇಲ್ಲಿ BP ಕಮ್ಮಿ ಆಗಿರ್ತದೋ, ಇಲ್ಲ ಜಾಸ್ತಿ ಆಗಿರ್ತದೋ, ಇಲ್ಲ ಡೆಲಿವರಿ ಟೈಮ್ ಏನೋ ಒಂದು ಬ್ಲೀಡಿಂಗ್ ಜಾಸ್ತಿ ಆಗುತ್ತೋ, ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಅವಾಗ ನೀವು ಇಮಿಡಿಯೇಟ್ಲಿ ತಗೊಂಡ್ ಹೋಗ್ರಿ ಅಂತ ಹೇಳಿದ್ರೆ ಎಲ್ಲಿಗೆ ಹೋಗ್ತಾರೆ? ಅವಾಗ ಬಡವರು ಅಲ್ಲಿಂದ ಹೋಗಿ ಆ ದುಡ್ಡು ಅದು ಇದು ಅಡ್ಜಸ್ಟ್ ಮಾಡ್ಕೊಂಡು ಅವ್ರು ಜೋಡಿಸ್ಕೊಂಡ್ಬಂದು ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡು.
ಫೋನಲ್ಲಿ ಮಾತಾಡೋದು ಬರಲ್ಲ.
ಆಸ್ಪತ್ರೆಯ ಸಿಬ್ಬಂದಿಗಳಿಂದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ತಾಲೂಕು ವೈದ್ಯಾಧಿಕಾರಿ Doctor Kashi, Doctor Vikas, Doctor Obanna, superintendent Mallikarjun, Challakere ಆರೋಗ್ಯ ನಿರೀಕ್ಷಕ ಕುದಾಪುರ ತಿಪ್ಪೇಸ್ವಾಮಿ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರವಿಕುಮಾರ್ ನಾಯಕ್, ಆರೋಗ್ಯ ನಿರೀಕ್ಷ ಶೇಷಾದ್ರಿ, ಆಸ್ಪತ್ರೆಯ ನರ್ಸ್ಗಳು, ಆಂಬುಲೆನ್ಸ್ ಚಾಲಕರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಯಾವುದೇ ಒಂದು ಡಾಕ್ಟ್ರು, ಸಿಸ್ಟ್ರು ಪ್ರಾಬ್ಲಮ್ ಅಂತ ಹೊರಗಡೆ ಬಂದರೆ ಸಾರ್ವಜನಿಕರು ಮಾತಾಡಬಾರ್ದು. ಸಾರ್ವಜನಿಕರಿಗೆ ಯಾವಾಗ ನಾವು ಇರೋದೇ ಸಾರ್ವಜನಿಕರಿಗೋಸ್ಕರ ಹಾಸ್ಪಿಟ್ಲು. ಅವ್ರನ್ನೇ ಸ್ಪಂದಿಸ್ಲಿಲ್ಲ ಅಂದರೆ ಹೊರಗಡೆ ಹೋಗೋಕೆ ಕೆಲವ್ರಿಗೆ ದುಡ್ಡಿರುತ್ತೆ, ಕೆಲವ್ರಿಗೆ ದುಡ್ಡಿರಲ್ಲ ಹೊರಗಡೆ ತೋರಿಸ್ಕೊಳಕ್ಕೆ. ಅದಕ್ಕೆ ಪ್ರತಿಯೊಂದು ಒಬ್ಬ ಡಾಕ್ಟ್ರನ್ನ ಸ್ಪಂದಿಸ್ರಿ ಪೇಷಂಟ್ಗಳನ್ನ, ಸಾರ್ವಜನಿಕರನ್ನ ಅಂತ ಹೇಳ್ತೀನಿ. ಮತ್ತು ಸ್ಟಾಫ್ಗಳು ಸಹ ಅದೇ ಥರ ಸ್ಪಂದಿಸ್ರಿ ಅಂತ ಹೇಳ್ತೀನಿ. ಮತ್ತು ಎಲ್ಲ ಬೇರೆ ಕಡೆ ಎಲ್ಲ 3 ಸಾರಿ ಸ್ವಚ್ಛತೆ ಕಾಪಾಡ್ತಾರೆ ದಿನಕ್ಕೆ. ಅಟ್ಲೀಸ್ಟು 2 ಸಾರಿ ಆದ್ರೂ ನಾವು ಸ್ವಚ್ಛತೆ ಕಾಪಾಡಬೇಕು ಅಂತ ಅವ್ರು ಯಾರು ಕಾಂಟ್ರಾಕ್ಟ್ ಅವ್ರಿಗೆ ಹೇಳ್ರಿ, ಸ್ವಲ್ಪ 2 ಸಾರಿ ಆದ್ರೂ ಸ್ವಚ್ಛತೆ ಕಾಪಾಡಲಿ. ಹಾಂ, ಅದು ಸ್ವಚ್ಛತೆ ಕಾಪಾಡಲಿಲ್ಲಿದ್ರೆ ಹೆಂಗೆ? ಅದೆಲ್ಲ ನೀವೇ ಹೇಳಿ ಇದು ಮಾಡ್ಬೇಕು ಸರ್. ಅವ್ರ ಕಾಂಟ್ರಾಕ್ಟರ್ ಕರೆಸಿ ನಾವು ಮಾತಾಡೋಣ ಬೇಕಾದ್ರೆ, ಅವ್ರು ಯಾರು ಅಂತ. ಮತ್ತು ಇನ್ನು ಇರುವಂಥ ಎಲ್ಲ ಸಿಬ್ಬಂದಿಗೂ ಅದೇ ಹೇಳಿ, ಬಿ ಗ್ರೂಪ್ನವ್ರು ಹೇಳ್ರಿ, ಮಾತಾಡಿ, ಇದು ಮಾಡ್ಕೊಳ್ಳಿ. ಮತ್ತು ಇದು AVRK ಅಮೌಂಟ್ನಲ್ಲಿ ಏನೇನು ಖರ್ಚು ಮಾಡ್ತಿದ್ದೀರಾ, ಯಾವ್ದ್ಯಾವ್ದಕ್ಕೆ ಏನೇನು ಮಾಡ್ತಿದ್ದೀರಾ, ಅದಾದ್ರು ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ ಅಂತ ಕೇಳ್ತೀನಿ ನಾನು. ಜನ್ರೇಟ್ ಎಷ್ಟಿದ್ದಾವೆ, ಎಷ್ಟು ಉಪಯೋಗಿಸ್ತಿದ್ದೀರಾ, ಎಷ್ಟಿಲ್ಲ, ಅವೆಲ್ಲ ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ ಅಂತ ನಾನು ಕೇಳ್ತೀನಿ ಸಭೆಯಲ್ಲಿ.
ಜನರೇಟರ್ ಯಾರು ನೋಡ್ತಾರೆ? ನವೀನ್. ನವೀನ್.